ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ಪಾರ್ವತಿ ದೇವಿ ಭಗವಾನ್ ಶಿವನಿಗೆ ಹೀಗೆ ಹೇಳುತ್ತಾರೆ, ಪ್ರಭು, ಪ್ರತಿ ಮನುಷ್ಯನ ಜೀವನದಲ್ಲಿ ಮದುವೆ ಎಂಬುದು ತುಂಬ ಮುಖ್ಯವಾದ ಘಟ್ಟವಾಗಿರುತ್ತದೆ. ಅವರ ಜೀವನದಲ್ಲಿ ಸುಖ ದುಃಖಗಳು ಅವರ ಸಂಗಾತಿಯ ಮೇಲೆ ಅವಲಂಬಿತವಾಗಿರುತ್ತವೆ. ಒಳ್ಳೆಯ ಸಂಗಾತಿಯಾಗಿರುವವಳು ತನ್ನ ಪತಿಯನ್ನು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಳು. ಆದರೆ ದುಷ್ಟ ಸಂಗಾತಿಯು ಅವನನ್ನು, ಅವನ ಕುಟುಂಬವನ್ನು ಸರ್ವನಾಶ ಮಾಡುತ್ತಾಳೆ. ಹಾಗಾಗಿ ಸಂತೋಷದ ಜೀವನವನ್ನು ನಡೆಸಲು ಯಾವ ಲಕ್ಷಣಗಳಿರುವ ಮಹಿಳೆಯನ್ನು ಮದುವೆಯಾಗಬಾರದು ಎಂದು ದಯವಿಟ್ಟು ತಿಳಿಸಿ ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ದೇವಿ, ನೀನು ಲೋಕ ಕಲ್ಯಾಣಕ್ಕೋಸ್ಕರ ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀಯ. ನಿನ್ನ ಈ ಪ್ರಶ್ನೆಗೆ ನಾನು ಒಂದು ಕಥೆಯ ಮೂಲಕ ಉತ್ತರಿಸುತ್ತೇನೆ. ಅಷ್ಟೇ ಅಲ್ಲದೆ ಯಾರು ಈ ಕಥೆಯನ್ನು ಶ್ರದ್ಧೆಯಿಂದ ಸಂಪೂರ್ಣವಾಗಿ ಕೇಳುತ್ತಾರೋ ಅವರ 32 ಪಾಪಗಳನ್ನು ಕ್ಷಮಿಸುತ್ತೇನೆ ಎಂದು ಹೇಳಿ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ಅವಂತಿ ನಗರದಲ್ಲಿ ಪ್ರತಾಪ, ರಾಮಚಂದ್ರ ಮತ್ತು ಸೋಮ ಎಂಬ ಮೂವರು ಆತ್ಮೀಯ ಸ್ನೇಹಿತರಿದ್ದರು. ಚಿಕ್ಕ ವಯಸ್ಸಿನಿಂದಲೂ ಜೊತೆಯಲ್ಲೇ ಬೆಳೆದಿದ್ದ ಅವರಿಗೆ ಒಬ್ಬರನ್ನು ಕಂಡರೆ ಇನ್ನೊಬ್ಬರಿಗೆ ತುಂಬ ಪ್ರೀತಿ. ಆ ಮೂರು ಜನರಲ್ಲಿ ರಾಮಚಂದ್ರನು ಅತ್ಯಂತ ಬುದ್ಧಿವಂತನಾಗಿದ್ದನು. ಪ್ರತಾಪನಿಗೆ ಮಾತ್ರ ಈಗಾಗಲೇ ಮದುವೆಯಾಗಿತ್ತು. ಒಂದು ದಿನ ಪ್ರತಾಪನ ಹೆಂಡತಿ ತನ್ನ ಕುಟುಂಬದವರನ್ನು ಭೇಟಿಯಾಗಿ, ತುಂಬ ದಿನಗಳಾಗಿವೆ, ನಾನು ನನ್ನ ತವರು ಮನೆಗೆ ಹೋಗಬೇಕೆಂದುಕೊಂಡಿದ್ದೇನೆ ಎಂದು ಪ್ರತಾಪನಿಗೆ ಹೇಳಿದಳು. ಅದರಂತೆ ಪ್ರತಾಪನು ತನ್ನ ಹೆಂಡತಿಯನ್ನು ತವರು ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಂದನು. ಹೀಗೆ ಒಂದು ತಿಂಗಳು ಕಳೆಯಿತು. ಆದ್ದರಿಂದ ಪ್ರತಾಪನು ತನ್ನ ಹೆಂಡತಿಯನ್ನು ಕರೆದುಕೊಂಡು ಬರಲು ನಿರ್ಧರಿಸಿದನು. ಅವನು ತನ್ನ ಸ್ನೇಹಿತರನ್ನು ಕರೆದು, ನಾನು ನನ್ನ ಅತ್ತೆ ಮನೆಗೆ ಹೋಗಿ ನನ್ನ ಹೆಂಡತಿಯನ್ನು ಕರೆದುಕೊಂಡು ಬರಬೇಕೆಂದುಕೊಂಡಿದ್ದೇನೆ, ದಯವಿಟ್ಟು ನೀವು ನನ್ನ ಜೊತೆ ಬನ್ನಿ ಎಂದು ಕೇಳಿದನು. ಆಗ ಆತನ ಸ್ನೇಹಿತರು ಹೇಳುತ್ತಾರೆ, ನೋಡು ಮಿತ್ರ, ನಾವು ಈಗ ನಿಮ್ಮ ಅತ್ತೆ ಮನೆಗೆ ಹೊರಟರೆ ಅಲ್ಲಿಗೆ ತಲುಪುವಷ್ಟರಲ್ಲಿ ರಾತ್ರಿಯಾಗುತ್ತದೆ. ನಿಮ್ಮ ಅತ್ತೆಯ ಮನೆ ತುಂಬ ಚಿಕ್ಕದಾಗಿದೆ. ಆದ್ದರಿಂದ ಆ ರಾತ್ರಿ ನಾವು ಎಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದು ಕೇಳಿದರು. ಆಗ ಪ್ರತಾಪನು ಉತ್ತರಿಸುತ್ತಾನೆ, ಸ್ನೇಹಿತರೆ, ಆ ಊರಿನಲ್ಲಿ ಒಂದು ಆಶ್ರಮ ಇದೆ ಎಂದು ನಾನು ಕೇಳಿದ್ದೇನೆ. ನೀವು ಆ ಆಶ್ರಮದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಬಹುದು. ನಿಮಗೆ ಬೇಕಾಗಿರುವ ಎಲ್ಲ ಸೌಕರ್ಯಗಳು ಕೂಡ ಅಲ್ಲಿ ಸಿಗುತ್ತವೆ ಎಂದು ಹೇಳುತ್ತಾನೆ. ಆಗ ಆತನ ಇಬ್ಬರು ಸ್ನೇಹಿತರು ಕೂಡ ಅವನ ಜೊತೆ ಹೊರಡಲು ಸಿದ್ಧರಾದರು. ಆ ಮೂವರು ಸ್ನೇಹಿತರು ಪ್ರತಾಪನ ಅತ್ತೆ ಮನೆ ಇರುವ ಊರನ್ನು ತಲುಪಿದರು. ಪ್ರತಾಪನು ತನ್ನ ಅತ್ತೆ ಮನೆ ಕಡೆಗೆ ಹೊರಟರೆ ರಾಮಚಂದ್ರ ಮತ್ತು ಸೋಮ ಆ ಉಚಿತವಾದ ಆಶ್ರಮವನ್ನು ಹುಡುಕಿಕೊಂಡು ಹೋದರು. ಅದೇ ಸಮಯಕ್ಕೆ ಅವರಿಗೆ ಆ ಆಶ್ರಮ ಕಾಣಿಸಿತು. ಆ ಆಶ್ರಮದ ಮುಂದೆ ಒಬ್ಬ ವಯಸ್ಸಾದ ಮಹಿಳೆ ನಿಂತಿದ್ದಳು. ರಾಮಚಂದ್ರನು ಆ ವಯಸ್ಸಾದ ಮಹಿಳೆಯನ್ನು ಭೇಟಿಯಾಗಿ, ಅಮ್ಮ, ಈ ರಾತ್ರಿ ನಾವು ಈ ಆಶ್ರಮದಲ್ಲಿ ಉಳಿದುಕೊಳ್ಳಬೇಕೆಂದುಕೊಂಡಿದ್ದೇವೆ. ದಯವಿಟ್ಟು ನಮಗೆ ಬೇಕಾದ ವ್ಯವಸ್ಥೆಯನ್ನು ಮಾಡುತ್ತೀರಾ ಎಂದು ಕೇಳಿದ. ಆಗ ವಯಸ್ಸಾದ ಮಹಿಳೆ ರಾಮಚಂದ್ರನಿಗೆ ಹೇಳುತ್ತಾಳೆ, ನೋಡಪ್ಪ, ಇದು ನೀವು ಅಂದುಕೊಂಡಿರುವ ಹಾಗೆ ಸೌಕರ್ಯವುಳ್ಳ ಆಶ್ರಮವಲ್ಲ. ಇದು ತುಂಬ ಅಪಾಯಕಾರಿ ಆಶ್ರಮ. ಆದ್ದರಿಂದ ನೀವಿಬ್ಬರು ಇಲ್ಲಿರುವುದು ಅಷ್ಟು ಒಳ್ಳೆಯದಲ್ಲ. ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿದಳು. ವಯಸ್ಸಾದ ಮಹಿಳೆಯ ಮಾತನ್ನು ಕೇಳಿದ ರಾಮಚಂದ್ರನು ಯೋಚಿಸಲು ಪ್ರಾರಂಭಿಸಿದನು. ಆಗ ಅದೇ ಸಮಯದಲ್ಲಿ ಆ ಆಶ್ರಮದಲ್ಲಿದ್ದ ಒಬ್ಬ ಸುಂದರವಾದ ಮಹಿಳೆ ಸೋಮನನ್ನು ನೋಡಿ ಒಳಗಡೆ ಬರುವುದಕ್ಕೆ ಕರೆಯುತ್ತಾಳೆ. ವಯಸ್ಸಾದ ಮಹಿಳೆಯ ಮಾತನ್ನು ಕೇಳಿದ ರಾಮಚಂದ್ರನು ತನ್ನ ಸ್ನೇಹಿತನನ್ನು ಒಳಗಡೆ ಕಳುಹಿಸಲು ನಿರಾಕರಿಸಿದನು. ಆದರೆ ಸೋಮನು ರಾಮಚಂದ್ರನ ಮಾತನ್ನು ಕೇಳದೆ ಆ ಮಹಿಳೆಯ ಜೊತೆ ಒಳಗಡೆ ಹೋಗುತ್ತಾನೆ. ಅನಂತರ ಏನು ಮಾಡಬೇಕೆಂದು ತಿಳಿಯದೆ ರಾಮಚಂದ್ರನು ಚಿಂತಿಸತೊಡಗಿದನು. ಈ ಮುದುಕಿ ಆ ಆಶ್ರಮ ಅಪಾಯಕಾರಿ ಎಂದು ಹೇಳಿದಳು. ಆದರೆ ನನ್ನ ಸ್ನೇಹಿತ ಮಾತ್ರ ಆ ಆಶ್ರಮದ ಒಳಗಡೆ ಹೋದನು. ಅಲ್ಲಿ ಏನು ನಡೆಯುತ್ತದೋ ಏನೋ ಎಂದು ಗಾಬರಿಗೊಂಡನು. ಆಗ ಈ ಆಶ್ರಮ ಏಕೆ ಅಪಾಯಕಾರಿ ಎಂದು ತಿಳಿದುಕೊಳ್ಳಬೇಕೆಂದು ಆ ವಯಸ್ಸಾದ ಮಹಿಳೆಯ ಬಳಿಗೆ ಹೋಗುತ್ತಾನೆ. ಆಗ ಅವಳನ್ನು ಕೇಳುತ್ತಾನೆ, ಅಮ್ಮ, ಅಷ್ಟಕ್ಕೂ ಈ ಆಶ್ರಮ ಏಕೆ ಅಷ್ಟೊಂದು ಅಪಾಯಕಾರಿ? ಈ ಆಶ್ರಮದಲ್ಲಿದ್ದ ಆ ಮಹಿಳೆ ಯಾರು ಎಂದು ಆ ವಯಸ್ಸಾದ ಮಹಿಳೆಯನ್ನು ಕೇಳಿದನು. ಆಗ ಆ ವಯಸ್ಸಾದ ಮಹಿಳೆ ಹೇಳುತ್ತಾಳೆ, ಈ ಆಶ್ರಮದಲ್ಲಿ ಒಬ್ಬಳು ಮಹಿಳೆ ಇದ್ದಾಳೆ. ಆಕೆ ಒಬ್ಬ ವೇಶ್ಯೆ. ಆಕೆಗೆ ಎಷ್ಟೋ ರೋಗಗಳಿದ್ದಾವೆ. ಆಕೆ ಒಂದು ದಿನ ಈ ಆಶ್ರಮದಲ್ಲಿ ವಾಸ ಮಾಡುವುದಕ್ಕೆ ಬಂದಿದ್ದಳು. ಆಗ ಒಬ್ಬ ಮಂತ್ರಗಾರನು ಆಕೆಯನ್ನು ನೋಡಿ ಈ ರೀತಿಯಾಗಿ ಹೇಳಿದ್ದನು. ನೋಡು ತಾಯಿ, ನೀನು ಎಷ್ಟೋ ಜನರ ಜೊತೆ ಸಂಬಂಧವನ್ನು ಇಟ್ಟುಕೊಂಡಿದ್ದೀಯಾ. ಆದ್ದರಿಂದಲೇ ನೀನು ಅನಾರೋಗ್ಯಕ್ಕೆ ಗುರಿಯಾಗಿದ್ದೀಯಾ. ನಿನ್ನ ಆರೋಗ್ಯ ಉತ್ತಮವಾಗಬೇಕೆಂದರೆ 10 ಜನ ಪುರುಷರನ್ನು ಬಲಿ ನೀಡಬೇಕು. ಆಗ ಮಾತ್ರ ನೀನು ಆರೋಗ್ಯವಂತಳಾಗುತ್ತೀಯಾ ಎಂದು ಹೇಳಿದ್ದಾನೆ. ಅಂದಿನಿಂದ ಈಕೆ ಈ ಆಶ್ರಮಕ್ಕೆ ಬಂದ ಯುವಕರನ್ನು ಬಲಿ ನೀಡುತ್ತಿದ್ದಾಳೆ. ಈಗಾಗಲೇ 7 ಮಂದಿ ಯುವಕರನ್ನು ಬಲಿ ನೀಡಿದ್ದಾಳೆ. ಈಗ ನಿನ್ನ ಸ್ನೇಹಿತನು ಹೋಗಿದ್ದಾನೆ. ನನಗೆ ಗೊತ್ತಿರುವ ಹಾಗೆ ಈ ರಾತ್ರಿ 1 ಗಂಟೆ ಸಮಯಕ್ಕೆ ನಿನ್ನ ಸ್ನೇಹಿತನನ್ನು ಕೂಡ ಬಲಿ ನೀಡುತ್ತಾಳೆ ಎಂದು ಆ ವಯಸ್ಸಾದ ಮಹಿಳೆ ಹೇಳುತ್ತಾಳೆ. ಆ ವಯಸ್ಸಾದ ಮಹಿಳೆಯ ಮಾತನ್ನು ಕೇಳಿದ ರಾಮಚಂದ್ರನು ಹೇಗಾದರೂ ಮಾಡಿ ನನ್ನ ಸ್ನೇಹಿತನನ್ನು ಕಾಪಾಡಿಕೊಳ್ಳಬೇಕೆಂದು ತನ್ನ ಸ್ನೇಹಿತನಿಗೋಸ್ಕರ ಹುಡುಕಾಡಲು ಪ್ರಾರಂಭಿಸಿದನು. ಆಗ ಅಲ್ಲಿ ಅವನಿಗೆ ಒಂದು ಕತ್ತಿ ಸಿಕ್ಕಿತು. ಆ ಕತ್ತಿಯನ್ನು ತೆಗೆದುಕೊಂಡು ಆಶ್ರಮದ ಒಳಗಡೆ ಹೋದನು. ಒಳಗಡೆ ಒಂದು ಕೋಣೆಯಲ್ಲಿ ಆ ವೇಶ್ಯೆ ತನ್ನ ಸ್ನೇಹಿತ ಸೋಮನಿಗೆ ಮದ್ಯಪಾನವನ್ನು ಕುಡಿಸುತ್ತಿದ್ದಳು. ಆ ಮದ್ಯಪಾನವನ್ನು ತೆಗೆದುಕೊಂಡ ಸೋಮನು ಜ್ಞಾನ ತಪ್ಪಿ ಬಿದ್ದನು. ಆಗ ಅದೇ ಸರಿಯಾದ ಸಮಯ ಎಂದುಕೊಂಡ ಆ ಮಹಿಳೆ ಸೋಮನನ್ನು ಕೊಲ್ಲಲು ಮುಂದಾದಳು. ಅದೇ ಸಮಯಕ್ಕೆ ರಾಮಚಂದ್ರನು ಅಲ್ಲಿಗೆ ನುಗ್ಗಿ ಆ ವೇಶ್ಯೆಯನ್ನು ತಡೆದು ತನ್ನ ಕತ್ತಿಯಿಂದ ಆ ವೇಶ್ಯೆಗೆ ಚುಚ್ಚಿದನು. ಇದರಿಂದ ಆ ವೇಶ್ಯೆ ಮರಣ ಹೊಂದಿದಳು. ಭಯಭೀತನಾದ ರಾಮಚಂದ್ರನು ಆ ವೇಶ್ಯೆಯ ದೇಹವನ್ನು ಒಂದು ಕೋಣೆಯಲ್ಲಿ ಬಿಟ್ಟು ತನ್ನ ಸ್ನೇಹಿತ ಸೋಮನನ್ನು ಕರೆದುಕೊಂಡು ಹೊರಗೆ ಬಂದನು. ಹೊರಗೆ ಬರುತ್ತಿದ್ದಂತೆ ರಾಮಚಂದ್ರನು ಒಬ್ಬಳು ಸುಂದರವಾದ ಮಹಿಳೆ ಕಾಡಿನ ಮಾರ್ಗದಲ್ಲಿ ಹೋಗುವುದನ್ನು ನೋಡಿದನು. ಯಾರು ಈಕೆ? ಇಂತಹ ಅರ್ಧರಾತ್ರಿ ಸಮಯದಲ್ಲಿ ಕಾಡಿನಲ್ಲಿ ಏಕೆ ಹೋಗುತ್ತಿದ್ದಾಳೆ ಎಂದು ರಾಮಚಂದ್ರನು ಆಲೋಚನೆ ಮಾಡಿದನು. ನಂತರ ಮದ್ಯಪಾನದ ಮಂಪರಿನಲ್ಲಿದ್ದ ತನ್ನ ಸ್ನೇಹಿತ ಸೋಮನನ್ನು ಆ ವಯಸ್ಸಾದ ಮಹಿಳೆಯ ಪಕ್ಕದಲ್ಲಿ ಮಲಗಿಸಿ ಆ ಮಹಿಳೆಯನ್ನು ಹಿಂಬಾಲಿಸುತ್ತಾ ಆ ಕಾಡಿನ ಮಾರ್ಗದಲ್ಲಿ ಸಾಗಿದನು. ಆಗ ಆಕೆ ಆ ದಟ್ಟವಾದ ಅರಣ್ಯದಲ್ಲಿದ್ದ ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗಿ ಅವನ ಜೊತೆ ಸರಸ ಸಲ್ಲಾಪವನ್ನು ಆಡುತ್ತಾಳೆ. ಅದನ್ನು ರಾಮಚಂದ್ರನು ನೋಡುತ್ತಾನೆ. ನಿಜ ಹೇಳಬೇಕೆಂದರೆ ಆಕೆ ಬೇರೆ ಯಾರೂ ಅಲ್ಲ, ತನ್ನ ಸ್ನೇಹಿತ ಪ್ರತಾಪನ ಹೆಂಡತಿ.
ಅದನ್ನು ಗಮನಿಸಿದ ರಾಮಚಂದ್ರನು ತುಂಬ ಕೋಪಗೊಳ್ಳುತ್ತಾನೆ. ಆದರೆ ಅಲ್ಲಿಯೇ ಮೌನವಾಗಿ ಅವಿತುಕೊಂಡು ಎಲ್ಲವನ್ನೂ ಗಮನಿಸುತ್ತಾನೆ. ಪ್ರತಾಪನ ಹೆಂಡತಿ ಮತ್ತು ಆಕೆಯ ಪ್ರಿಯಕರ ಇಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಪ್ರಿಯತಮ, ನಾನು ನಾಳೆಯಿಂದ ನಿನ್ನನ್ನು ಭೇಟಿಯಾಗುವುದಿಲ್ಲ, ಏಕೆಂದರೆ ನನ್ನ ಗಂಡ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾರೆ. ನಾಳೆ ನನ್ನನ್ನು ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ನಿನ್ನನ್ನು ಭೇಟಿಯಾಗುವುದಕ್ಕೆ ಆಗುವುದಿಲ್ಲ ಎಂದು ಪ್ರತಾಪನ ಹೆಂಡತಿ ತನ್ನ ಪ್ರಿಯಕರನಿಗೆ ಹೇಳುತ್ತಾಳೆ. ಆಗ ಆಕೆಯ ಪ್ರಿಯಕರನು, ಪ್ರಿಯತಮೆ, ನಾಳೆಯಿಂದ ನೀನು ನನ್ನನ್ನು ಭೇಟಿಯಾಗುವುದಕ್ಕೆ ಆಗದಿದ್ದರೆ ಈ ರಾತ್ರಿ ಪೂರ್ತಿ ನನ್ನ ಜೊತೆಗೇ ಇರು ಎಂದು ಹೇಳುತ್ತಾನೆ. ಆಗ ಪ್ರತಾಪನ ಹೆಂಡತಿ ಹೇಳುತ್ತಾಳೆ, ಇಲ್ಲ, ಆಗುವುದಿಲ್ಲ. ಈಗ ನನ್ನ ಗಂಡ ಮನೆಯಲ್ಲೇ ಇದ್ದಾನೆ, ಆದ್ದರಿಂದ ನಾನು ಬೇಗ ಹೋಗಬೇಕು ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಆಕೆಯ ಪ್ರಿಯಕರ ಅವಳಿಗೆ ಬಾಯಿಗೆ ಬಂದ ಹಾಗೆ ಬೈಯಲು ಶುರು ಮಾಡುತ್ತಾನೆ. ಆಕೆ ಎಷ್ಟು ಹೇಳಿದರೂ ಕೂಡ ಅವನು ಕೇಳುವುದಿಲ್ಲ. ಆಗ ಕೋಪದಿಂದ ಆಕೆಯ ಮೂಗನ್ನು ಕತ್ತರಿಸುತ್ತಾನೆ. ಆಗ ಭಯಭೀತಳಾದ ಪ್ರತಾಪನ ಹೆಂಡತಿ ಒಂದು ದೊಡ್ಡ ಕೋಲಿನಿಂದ ಅವನ ತಲೆಗೆ ಹೊಡೆಯುತ್ತಾಳೆ. ಆಗ ಆತನು ಜ್ಞಾನ ತಪ್ಪಿ ಅಲ್ಲೇ ಬಿದ್ದು ಹೋಗುತ್ತಾನೆ. ಅನಂತರ ಪ್ರತಾಪನ ಹೆಂಡತಿ ಅಲ್ಲಿಂದ ಓಡಿ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ತನ್ನ ಮನೆಯನ್ನು ಸೇರಿಕೊಳ್ಳುತ್ತಾಳೆ. ಆಗ ಪ್ರತಾಪನ ಹೆಂಡತಿ, ನನ್ನ ಮೂಗಿಗೆ ಏಕೆ ಗಾಯವಾಗಿದೆ ಎಂದು ಯಾರಾದರೂ ಕೇಳಿದರೆ ಏನು ಉತ್ತರ ಕೊಡಬೇಕು ಎಂದು ಆಲೋಚಿಸುತ್ತಾಳೆ. ಆದ್ದರಿಂದ ನನ್ನ ಗಂಡನೇ ನನ್ನ ಮೂಗನ್ನು ಕತ್ತರಿಸಿದ್ದಾನೆ ಎಂದು ಮನೆಯವರ ಬಳಿ ಹೇಳಿದರೆ ಅಪರಾಧ ನನ್ನ ಗಂಡನ ಮೇಲೆ ಬೀಳುತ್ತದೆ ಎಂದು ಯೋಚಿಸಿ ನಿಧಾನವಾಗಿ ತನ್ನ ಗಂಡನ ಪಕ್ಕದಲ್ಲಿ ಮಲಗಿ ಬೆಳಗಿನ ಜಾವದವರೆಗೂ ಮಲಗಿರುವಂತೆ ನಾಟಕ ಮಾಡುತ್ತಾಳೆ. ಇಲ್ಲಿ ಈ ರೀತಿ ಇರುವಾಗ ಅಲ್ಲಿ ಎಲ್ಲವನ್ನೂ ಗಮನಿಸಿದ ರಾಮಚಂದ್ರನು ಭಯಭೀತನಾಗಿ ಅಲ್ಲಿಂದ ಓಡಲು ಶುರು ಮಾಡುತ್ತಾನೆ. ಈ ರೀತಿ ಭಯಪಟ್ಟು ಓಡುತ್ತಿದ್ದ ರಾಮಚಂದ್ರನಿಗೆ ಅಲ್ಲಿ ಒಂದು ದೇವಸ್ಥಾನ ಕಾಣಿಸುತ್ತದೆ. ಆಗ ರಾಮಚಂದ್ರನು ಆ ದೇವಸ್ಥಾನಕ್ಕೆ ಹೋಗಿ ಬೆಳಗಿನವರೆಗೂ ಅಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದುಕೊಳ್ಳುತ್ತಾನೆ. ಆಗ ರಾಮಚಂದ್ರನು ದೇವಸ್ಥಾನದ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ಹಾಗೆ ಅದೇ ಸಮಯಕ್ಕೆ ಆ ದೇವಸ್ಥಾನಕ್ಕೆ ಒಬ್ಬ ಕಳ್ಳ ಬಂದು ದೇವರ ಮುಂದೆ ನಿಂತುಕೊಂಡು ಕೈಮುಗಿದು, ಸ್ವಾಮಿ, ನಿನ್ನೆ ದಿವಸ ನಿಮ್ಮ ಬಳಿ ಬೇಡಿಕೊಂಡ ಹಾಗೆ ವಿಜಯವಂತಿಕೆಯಿಂದ ಕಳ್ಳತನ ಮಾಡಿದ್ದೇನೆ. ಅದೇ ರೀತಿ ನಿಮಗೆ ಕೊಟ್ಟಿರುವ ಮಾತಿನ ಪ್ರಕಾರ ಒಂದು ರಾಜವಂಶಕ್ಕೆ ಸೇರಿದ ಯುವರಾಣಿಯನ್ನು ಬಲಿ ನೀಡುವುದಕ್ಕೆ ಕರೆದುಕೊಂಡು ಬಂದಿದ್ದೇನೆ ಎಂದು ಹೇಳಿ ಒಬ್ಬ ಕನ್ಯೆಯನ್ನು ಬಲಿ ನೀಡಲು ಸಿದ್ಧನಾಗುತ್ತಾನೆ. ಆಗ ಆ ಮಾತನ್ನು ಕೇಳಿದ ರಾಮಚಂದ್ರನು ಹೇಗಾದರೂ ಮಾಡಿ ಈ ಕನ್ಯೆಯನ್ನು ಕಾಪಾಡಿಕೊಳ್ಳಬೇಕೆಂದುಕೊಳ್ಳುತ್ತಾನೆ. ತಕ್ಷಣ ಆ ದೇವಸ್ಥಾನದಿಂದ ಹೊರಗಡೆ ಬಂದು ಆ ಕಳ್ಳನೊಂದಿಗೆ ಹೋರಾಡಿ ಆ ಯುವರಾಣಿಯನ್ನು ರಕ್ಷಿಸುತ್ತಾನೆ. ಆ ಕಳ್ಳನ ಜೊತೆ ಹೋರಾಡುವ ಸಮಯದಲ್ಲಿ ಆ ಕಳ್ಳ ಸತ್ತು ಹೋಗುತ್ತಾನೆ. ಅನಂತರ ರಾಮಚಂದ್ರನು ಆ ರಾಜಕನ್ಯೆಯನ್ನು ಕರೆದುಕೊಂಡು ರಾಜಭವನಕ್ಕೆ ತಲುಪಿಸಲು ಅಲ್ಲಿಂದ ಹೊರಡುತ್ತಾರೆ. ಆ ರೀತಿಯಾಗಿ ರಾಮಚಂದ್ರನು ಹೋಗುತ್ತಿರುವ ಸಮಯದಲ್ಲಿ ಆ ಯುವರಾಣಿ ರಾಮಚಂದ್ರನ ಧೈರ್ಯ ಮತ್ತು ಸಾಹಸವನ್ನು ನೋಡಿ ಆಕರ್ಷಿತಳಾಗುತ್ತಾಳೆ. ಆಗ ಯುವರಾಣಿ, ನಾನು ನಿನ್ನನ್ನು ಮದುವೆಯಾಗಬೇಕೆಂದುಕೊಂಡಿದ್ದೇನೆ, ನೀನು ಕೂಡ ತಕ್ಷಣ ನನ್ನನ್ನು ವಿವಾಹ ಮಾಡಿಕೋ ಎಂದು ಹೇಳುತ್ತಾಳೆ. ಆಗ ರಾಮಚಂದ್ರನು ಯುವರಾಣಿಗೆ ಹೇಳುತ್ತಾನೆ, ನೋಡು ಯುವರಾಣಿ, ನೀನು ಆಪತ್ತಿನಲ್ಲಿದ್ದ ಕಾರಣ ನಿನ್ನನ್ನು ಕಾಪಾಡಿದೆ. ಅದರ ಪ್ರತಿಫಲವಾಗಿ ನೀನು ನನ್ನನ್ನು ಮದುವೆ ಮಾಡಿಕೊಳ್ಳುವುದು ಸರಿಯಲ್ಲ. ನೀನು ರಾಜಕುಟುಂಬಕ್ಕೆ ಸೇರಿದವಳು. ನೀನು ರಾಜಕುಮಾರನನ್ನು ಮಾತ್ರ ಮದುವೆ ಮಾಡಿಕೊಳ್ಳಬೇಕು, ನನ್ನಂಥ ಸಾಮಾನ್ಯ ವ್ಯಕ್ತಿಯನ್ನಲ್ಲ ಎಂದು ಹೇಳುತ್ತಾನೆ. ಆದರೆ ಆ ಯುವರಾಣಿ ಮಾತ್ರ, ಇಲ್ಲ, ಖಂಡಿತವಾಗಿಯೂ ನೀನು ನನ್ನನ್ನು ಮದುವೆ ಮಾಡಿಕೊಳ್ಳಬೇಕು ಎಂದು ಒತ್ತಾಯಿಸುತ್ತಾಳೆ. ಆದರೆ ರಾಮಚಂದ್ರನು ಮಾತ್ರ ಆಕೆಯನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ಒಪ್ಪುವುದಿಲ್ಲ. ಅವರಿಬ್ಬರು ನಡೆದುಕೊಂಡು ಹೋಗುವಷ್ಟರಲ್ಲಿ ಬೆಳಗ್ಗೆ ಆಗುತ್ತದೆ. ಅವರಿಬ್ಬರು ಕೂಡ ರಾಜಭವನದ ಬಳಿ ಸೇರಿಕೊಳ್ಳುತ್ತಾರೆ. ಆಗ ಯುವರಾಣಿ ಕೊನೆಯದಾಗಿ ಹೇಳುತ್ತಾಳೆ, ನೋಡು, ನೀನು ನನ್ನನ್ನು ಮದುವೆ ಮಾಡಿಕೊಳ್ಳದೆ ಹೋದರೆ ನೀನು ನನ್ನನ್ನು ಬಲವಂತವಾಗಿ ಎತ್ತಿಕೊಂಡು ಹೋಗಿದ್ದೀಯ ಎಂದು ಅಪರಾಧವನ್ನು ಹೊರಿಸಿ ಸೆರೆಮನೆಯಲ್ಲಿ ಇಡುತ್ತೇನೆ ಎಂದು ಬೆದರಿಸುತ್ತಾಳೆ. ಆಗ ರಾಮಚಂದ್ರನು ಹೇಳುತ್ತಾನೆ, ನೋಡು ಯುವರಾಣಿ, ನೀನು ಏನೇ ಹೇಳಿದರೂ ಕೂಡ ನಾನು ನಿನ್ನನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ರಾಮಚಂದ್ರನು ಹೇಳುತ್ತಾನೆ. ಆಗ ಯುವರಾಣಿ, ಕಾಪಾಡಿ ಕಾಪಾಡಿ, ಈತನು ನನ್ನನ್ನು ಬಲವಂತವಾಗಿ ಎತ್ತಿಕೊಂಡು ಹೋಗುತ್ತಿದ್ದಾನೆ ಎಂದು ಕೂಗಲು ಶುರು ಮಾಡುತ್ತಾಳೆ.
ಆಗ ರಾಜಭಟರು ಯುವರಾಣಿಯ ಬಳಿ ಬಂದು ರಾಮಚಂದ್ರನನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಡುತ್ತಾರೆ. ಆ ಸೆರೆಮನೆಯಲ್ಲಿ ರಾಮಚಂದ್ರನಿಗೆ ತನ್ನ ಸ್ನೇಹಿತರಾದ ಪ್ರತಾಪನು ಮತ್ತು ಸೋಮನು ಕಾಣಿಸುತ್ತಾರೆ. ಆಗ ರಾಮಚಂದ್ರನು ಸೋಮನನ್ನು ನೋಡಿ, ಸೋಮ, ನಿನ್ನನ್ನೇಕೆ ಇಲ್ಲಿ ಬಂಧಿಸಿದ್ದಾರೆ ಎಂದು ಕೇಳುತ್ತಾನೆ. ಆಗ ಸೋಮನು ಹೇಳುತ್ತಾನೆ, ನನಗೆ ಗೊತ್ತಿಲ್ಲ ಗೆಳೆಯ, ನಾನು ರಾತ್ರಿಯಲ್ಲ ಮದ್ದಿನಲ್ಲಿದ್ದೆ, ನನ್ನನ್ನೇಕೆ ಬಂಧಿಸಿದ್ದಾರೆ ಎಂದು ನನಗೆ ಗೊತ್ತಾಗುತ್ತಿಲ್ಲ ಎಂದು ಹೇಳುತ್ತಾನೆ. ತಕ್ಷಣ ರಾಮಚಂದ್ರನು ಪ್ರತಾಪನನ್ನು ನೋಡಿ, ಪ್ರತಾಪ, ನಿನ್ನನ್ನೇಕೆ ಇಲ್ಲಿ ಬಂಧಿಸಿದ್ದಾರೆ ಎಂದು ಕೇಳುತ್ತಾನೆ. ಆಗ ಪ್ರತಾಪನು ಹೇಳುತ್ತಾನೆ, ರಾಮಚಂದ್ರ, ಏನು ಹೇಳೋದು, ಬೆಳಗ್ಗೆ ನನ್ನ ಹೆಂಡತಿ ನನ್ನ ಮೂಗನ್ನು ನೀನೇ ಕತ್ತರಿಸಿದ್ದೀಯಾ ಎಂದು ತುಂಬ ಜಗಳ ಮಾಡಿದಳು. ನಿಜ ಹೇಳಬೇಕೆಂದರೆ ಆಕೆ ಮೂಗನ್ನು ನಾನು ಕತ್ತರಿಸಿಲ್ಲ. ಆಕೆ ಮೂಗನ್ನು ಯಾರು ಕತ್ತರಿಸಿದ್ದಾರೆ ಎಂದು ನಿಜವಾಗಿಯೂ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಅತ್ತೆ ಮಾವ ನಾನೇ ಕತ್ತರಿಸಿದ್ದೇನೆ ಎಂದು ಮಹಾರಾಜರಿಗೆ ದೂರು ಮಾಡಿದ್ದಾರೆ. ಆದ್ದರಿಂದ ಮಹಾರಾಜರು ನನ್ನನ್ನು ಸೆರೆಮನೆಯಲ್ಲಿ ಇಟ್ಟಿದ್ದಾರೆ ಎಂದು ಹೇಳುತ್ತಾನೆ. ಆಗ ಅವರು ಮಾತನಾಡುವ ಸಮಯದಲ್ಲಿ ರಾಜಭಟರು ಬಂದು ಅವರನ್ನು ಕರೆದುಕೊಂಡು ಹೋಗಿ ಮಹಾರಾಜನ ಮುಂದೆ ನಿಲ್ಲಿಸುತ್ತಾರೆ. ಆಗ ಮಹಾರಾಜನು ಪ್ರತಾಪನನ್ನು ನೋಡಿ, ನೀನೇಕೆ ನಿನ್ನ ಹೆಂಡತಿಯ ಮೂಗನ್ನು ಕತ್ತರಿಸಿದೆ ಎಂದು ಕೇಳುತ್ತಾರೆ. ಆಗ ಪ್ರತಾಪನು ಹೇಳುತ್ತಾನೆ, ಮಹಾರಾಜ, ನನ್ನ ಹೆಂಡತಿ ಎಂದರೆ ನನಗೆ ತುಂಬ ಇಷ್ಟ. ನಾನೇಕೆ ನನ್ನ ಹೆಂಡತಿಯ ಮೂಗನ್ನು ಕತ್ತರಿಸಲಿ? ನಾನು ಕತ್ತರಿಸಿಲ್ಲ ಎಂದು ಹೇಳುತ್ತಾನೆ. ಆ ಮಾತನ್ನು ಕೇಳಿದ ಮಹಾರಾಜರಿಗೆ ವಿಪರೀತವಾದ ಕೋಪ ಬಂದು, ನೀನೇ ಕತ್ತರಿಸಿದ್ದೀಯಾ ಎಂದು ನಿನ್ನ ಹೆಂಡತಿ ಹೇಳಿದ್ದಾಳೆ, ನೀನೇಕೆ ಸುಳ್ಳು ಹೇಳುತ್ತಿದ್ದೀಯಾ ಎಂದು ಮಹಾರಾಜರು ಹೇಳುತ್ತಾರೆ. ಆಗ ಪ್ರತಾಪನು ಹೇಳುತ್ತಾನೆ, ನಾನು ಆ ರೀತಿ ಮಾಡಿಲ್ಲ ಮಹಾರಾಜ ಎಂದು ಭಯದಿಂದ ಹೇಳುತ್ತಾನೆ. ಆಗ ಮಹಾರಾಜರು, ನಿಜ ಹೇಳುತ್ತೀಯೋ ಇಲ್ಲವೇ ನಿನಗೆ ಮರಣ ಶಿಕ್ಷೆಯನ್ನು ನೀಡಬೇಕು ಎಂದು ಕೋಪದಿಂದ ಕೇಳುತ್ತಾರೆ. ಮಹಾರಾಜನ ಮಾತನ್ನು ಕೇಳಿದ ರಾಮಚಂದ್ರನು, ಮಹಾರಾಜ, ಅಸಲಿಗೆ ನಡೆದಿದ್ದು ಏನು ಎಂದು ನಾನು ಹೇಳುತ್ತೇನೆ. ಮಹಾರಾಜ, ಪ್ರತಾಪನ ಹೆಂಡತಿ ಪ್ರತಾಪನಿಗೆ ಮೋಸ ಮಾಡಿ ಬೇರೊಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಂಡಿದ್ದಳು. ಆತನೇ ನಿನ್ನೆಯ ರಾತ್ರಿ ಆಕೆಯ ಮೂಗನ್ನು ಕತ್ತರಿಸಿದನು ಎಂದು ಸತ್ಯವನ್ನು ಬಯಲು ಮಾಡುತ್ತಾನೆ. ರಾಮಚಂದ್ರನ ಮಾತನ್ನು ಕೇಳಿದ ಮಹಾರಾಜನು, ನೀನು ಹೇಳಿದ ಮಾತು ನಿಜವೆಂದು ನಾನು ಹೇಗೆ ನಂಬಲಿ ಎಂದು ಕೇಳುತ್ತಾರೆ. ಆಗ ರಾಮಚಂದ್ರನು ಹೇಳುತ್ತಾನೆ, ಮಹಾರಾಜ, ನಿನ್ನೆ ರಾತ್ರಿ ಪ್ರತಾಪನ ಹೆಂಡತಿಯನ್ನು ಕೊಲ್ಲಲು ಪ್ರಯತ್ನಪಟ್ಟ ಆಕೆಯ ಪ್ರಿಯಕರ ಆ ಕಾಡಿನಲ್ಲಿಯೇ ಜ್ಞಾನ ತಪ್ಪಿ ಬಿದ್ದು ಹೋಗಿದ್ದಾನೆ. ಆತನನ್ನು ಇಲ್ಲಿಗೆ ಕರೆದುಕೊಂಡು ಬಂದರೆ ನಿಮಗೆ ಅರ್ಥವಾಗುತ್ತದೆ ಎಂದು ರಾಮಚಂದ್ರನು ಹೇಳುತ್ತಾನೆ. ಆಗ ಮಹಾರಾಜರು ಇಬ್ಬರು ಸೈನಿಕರನ್ನು ಆತನು ಬಿದ್ದಿರುವ ಜಾಗಕ್ಕೆ ಕಳುಹಿಸುತ್ತಾರೆ. ಸೈನಿಕರು ಅಲ್ಲಿಗೆ ಹೋಗಿ ನೋಡಿದಾಗ ನಿಜವಾಗಿಯೂ ಆತನು ಜ್ಞಾನ ತಪ್ಪಿ ಬಿದ್ದು ಹೋಗಿರುತ್ತಾನೆ. ಆಗ ಸೈನಿಕರು ಆತನನ್ನು ಕರೆದುಕೊಂಡು ರಾಜಭವನಕ್ಕೆ ಬರುತ್ತಾರೆ. ಆತನನ್ನು ನೋಡಿದ ತಕ್ಷಣ ಮಹಾರಾಜರಿಗೆ ರಾಮಚಂದ್ರನು ಹೇಳಿರುವುದು ನಿಜವೆಂದು ಅರ್ಥವಾಗುತ್ತದೆ. ಆಗ ಪ್ರತಾಪನು ನಿರ್ದೋಷಿ ಎಂದು ಪರಿಗಣಿಸಿ ಆತನನ್ನು ಬಿಡುಗಡೆ ಮಾಡಿ ಆತನ ಹೆಂಡತಿಗೆ ಶಿಕ್ಷೆಯನ್ನು ನೀಡುತ್ತಾರೆ. ಅನಂತರ ಮಹಾರಾಜರು ಸೋಮನನ್ನು ನೋಡಿ, ನಿನ್ನೆ ಮದ್ಯಪಾನವನ್ನು ಮಾಡಿ ಹೇಗೆ ಹತ್ಯೆಯನ್ನು ಮಾಡಿದೆ ಎಂದು ಕೇಳುತ್ತಾರೆ. ಆಗ ಸೋಮನು ಹೇಳುತ್ತಾನೆ, ಮಹಾರಾಜ, ನಾನು ಯಾರನ್ನು ಕೂಡ ಹತ್ಯೆ ಮಾಡಲಿಲ್ಲ. ಅಸಲಿಗೆ ನಿನ್ನೆ ಏನು ನಡೆಯಿತು ಎಂದು ನನಗೆ ಸರಿಯಾಗಿ ಗೊತ್ತಿಲ್ಲ ಎಂದು ಭಯ ಬೀಳುತ್ತಾ ಉತ್ತರವನ್ನು ನೀಡುತ್ತಾನೆ. ಆಗ ಮತ್ತೆ ರಾಮಚಂದ್ರನು, ಮಹಾರಾಜ, ನನ್ನ ಸ್ನೇಹಿತ ಸೋಮನು ಯಾವುದೇ ಹತ್ಯೆಯನ್ನು ಮಾಡಿಲ್ಲ, ಆ ಹತ್ಯೆಯನ್ನು ಮಾಡಿದ್ದು ನಾನೇ ಎಂದು ಹೇಳುತ್ತಾನೆ. ಆಗ ಮಹಾರಾಜರು, ನೀನೇಕೆ ಹತ್ಯೆ ಮಾಡಿದೆ ಎಂದು ಕೇಳುತ್ತಾರೆ. ಆಗ ರಾಮಚಂದ್ರನು ಹೇಳುತ್ತಾನೆ, ಮಹಾರಾಜ, ನಿನ್ನೆ ನಾವು ಒಂದು ಆಶ್ರಮದಲ್ಲಿ ನೆಲೆಸಲು ಹೋಗಿದ್ದೆವು. ಅಲ್ಲಿ ಒಬ್ಬ ವೇಶ್ಯೆ ತನ್ನ ಆರೋಗ್ಯವನ್ನು ಉತ್ತಮಗೊಳಿಸುವುದಕ್ಕೆ 10 ಮಂದಿ ಯುವಕರನ್ನು ಬಲಿ ನೀಡಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದಳು. ಈಗಾಗಲೇ 7 ಮಂದಿ ಯುವಕರನ್ನು ಬಲಿ ನೀಡಿದ್ದಳು. ಆಗ ಆಶ್ರಮದಲ್ಲಿ ನೆಲೆಸಬೇಕೆಂದು ಹೋಗಿದ್ದ ನಮ್ಮಿಬ್ಬರಲ್ಲಿ ಸೋಮನನ್ನು ಮಾಯೆ ಮಾಡಿ ಅವನನ್ನು ಕರೆದುಕೊಂಡು ಹೋದಳು. ಆಗ ನನ್ನ ಸ್ನೇಹಿತನನ್ನು ಕಾಪಾಡುವ ಸಲುವಾಗಿ ಆಕೆಯ ಹೊಟ್ಟೆಗೆ ಕತ್ತಿಯಿಂದ ಚುಚ್ಚಿದೆ. ಹಾಗೆ ಆಕೆ ಸತ್ತು ಹೋದಳು ಎಂದು ರಾಮಚಂದ್ರನು ಹೇಳುತ್ತಾನೆ. ರಾಮಚಂದ್ರನ ಮಾತನ್ನು ಕೇಳಿದ ಮಹಾರಾಜನು, ನನ್ನ ರಾಜ್ಯದಲ್ಲಿ ಇಂತಹ ಒಬ್ಬ ಮಹಿಳೆ ಇದ್ದಾಳಾ ಎಂದು ದಿಗ್ಭ್ರಾಂತಿಗೆ ಒಳಗಾಗುತ್ತಾರೆ. ಅನಂತರ ಸೋಮನ ವಿಷಯದಲ್ಲಿ ಸೋಮನು ನಿರ್ದೋಷಿ ಎಂದು ಗೊತ್ತಾಗಿ ಅವನನ್ನು ಕೂಡ ಬಿಡುಗಡೆ ಮಾಡುತ್ತಾರೆ. ಅನಂತರ ಕೊನೆಯದಾಗಿ ಮಹಾರಾಜರು, ಯಾರು ನೀನು? ನೀನೇಕೆ ನನ್ನ ಮಗಳನ್ನು ಅಪಹರಿಸುವುದಕ್ಕೆ ಪ್ರಯತ್ನಪಟ್ಟೆ ಎಂದು ಕೇಳುತ್ತಾರೆ. ಆಗ ರಾಮಚಂದ್ರನು ಹೇಳುತ್ತಾನೆ, ಮಹಾರಾಜ, ನಿಮ್ಮ ಮಗಳನ್ನು ನಾನು ಎತ್ತಿಕೊಂಡು ಹೋಗುವುದಕ್ಕೆ ಪ್ರಯತ್ನ ಮಾಡಿಲ್ಲ. ನಾನು ನಿಮ್ಮ ಮಗಳನ್ನು ರಕ್ಷಣೆ ಮಾಡಿದೆ. ನಿನ್ನೆ ರಾತ್ರಿ ಒಂದು ದೇವಸ್ಥಾನದಲ್ಲಿ ಮಲಗಿಕೊಂಡಿದ್ದೆ. ಆಗ ದೇವಸ್ಥಾನಕ್ಕೆ ಒಬ್ಬ ಕಳ್ಳ ಬಂದು ನಾನು ಬೇಡಿಕೊಂಡಿರುವ ಕೋರಿಕೆ ನೆರವೇರಿದೆ ಎಂದು ಅದರ ಕಾಣಿಕೆಯಾಗಿ ಒಬ್ಬ ರಾಜಕನ್ಯೆಯನ್ನು ಬಲಿ ನೀಡುತ್ತೇನೆ ಎಂದು ಮಾತು ಕೊಟ್ಟಿದ್ದನಂತೆ. ಅದರಂತೆ ಆ ಕಳ್ಳ ನಿಮ್ಮ ಮಗಳನ್ನು ಎತ್ತಿಕೊಂಡು ಬಂದು ಬಲಿ ನೀಡುವುದಕ್ಕೆ ಮುಂದಾಗಿದ್ದನು. ಆಗ ನಾನು ಆ ದೇವಸ್ಥಾನದಿಂದ ಹೊರಗಡೆ ಬಂದು ಬಲಿ ನೀಡುತ್ತಿದ್ದ ನಿಮ್ಮ ಮಗಳನ್ನು ಕಾಪಾಡಿದೆ. ಆಗ ನಿಮ್ಮ ಮಗಳನ್ನು ಭವನಕ್ಕೆ ಕರೆದುಕೊಂಡು ಬರುವ ಸಮಯದಲ್ಲಿ ನಿಮ್ಮ ಮಗಳು ನನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಬಯಸಿದರು. ಅದಕ್ಕೆ ನಾನು ಒಪ್ಪಲಿಲ್ಲ. ಅದಕ್ಕೆ ಯುವರಾಣಿಗೆ ಕೋಪ ಬಂದು ನನ್ನ ಮಾತನ್ನು ಧಿಕ್ಕರಿಸಿದ್ದೀಯಾ, ಹೇಗಾದರೂ ಮಾಡಿ ನಿನಗೆ ಶಿಕ್ಷೆ ಕೊಡುವಂತೆ ಮಾಡುತ್ತೇನೆ ಎಂದು ಸೈನಿಕರನ್ನು ಕರೆದು ಬಂಧಿಸಿದ್ದಾರೆ ಎಂದು ಸಂಪೂರ್ಣ ಸತ್ಯವನ್ನು ಬಿಚ್ಚಿ ಹೇಳುತ್ತಾನೆ. ಆಗ ಮಹಾರಾಜರು ರಾಮಚಂದ್ರನನ್ನು ಕೇಳುತ್ತಾರೆ, ನೀನು ಹೇಳಿದ ಮಾತುಗಳು ಸತ್ಯವೆಂದು ನಾನು ಹೇಗೆ ನಂಬಲಿ ಎಂದು ಕೇಳುತ್ತಾರೆ. ಆಗ ರಾಮಚಂದ್ರ ಹೇಳುತ್ತಾನೆ, ನಾನು ಹೇಳಿರುವುದು ನಿಜ ಎಂದು ನಂಬುವುದಕ್ಕೆ ನಾನು ನಿಮ್ಮ ಮಗಳನ್ನು ಕಾಪಾಡುವ ಸಮಯದಲ್ಲಿ ಆ ಕಳ್ಳನನ್ನು ಕೊಂದು ಹಾಕಿದ್ದೇನೆ. ಆತನ ಶವ ಆ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಆ ಶವವೇ ಇದಕ್ಕೆ ಸಾಕ್ಷಿ ಎಂದು ರಾಮಚಂದ್ರನು ಹೇಳುತ್ತಾನೆ. ಮತ್ತೆ ಮಹಾರಾಜರು ಇಬ್ಬರು ಸೈನಿಕರನ್ನು ಕರೆಸಿ, ಆ ಶವ ಇದೆಯೋ ಇಲ್ಲವೋ ನೋಡಿ ಬನ್ನಿ ಎಂದು ಸೈನಿಕರನ್ನು ಕಳುಹಿಸುತ್ತಾರೆ. ಆಗ ಸೈನಿಕರು ಹೋಗಿ ಬಂದು, ನಿಜವೇ ಆ ಶವ ಅಲ್ಲೇ ಇದೆ ಎಂದು ಮಹಾರಾಜರಿಗೆ ಹೇಳುತ್ತಾರೆ. ಆಗ ಮಹಾರಾಜರಿಗೆ ತನ್ನ ಮಗಳೇ ಸ್ವಾರ್ಥದಿಂದ ರಾಮಚಂದ್ರನಿಗೆ ಶಿಕ್ಷೆ ನೀಡಬೇಕೆಂದುಕೊಂಡಿದ್ದಾಳೆ ಎಂದು ಅರ್ಥವಾಗುತ್ತದೆ. ಆಗ ಮಹಾರಾಜರು ಆ ಮೂವರು ನಿರ್ದೋಷಿಗಳು ಎಂದು ಭಾವಿಸಿ ಅವರನ್ನು ಬಿಡುಗಡೆ ಮಾಡಿದರು. ಇಲ್ಲಿಗೆ ಕತೆ ಮುಗಿಯಿತು. ಆಗ ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ನೋಡಿದೆಯಲ್ಲವೇ?
ಆ ಮೂವರು ಮಹಿಳೆಯರ ಕಾರಣದಿಂದ ಆ ಮೂವರು ಯಾವ ರೀತಿ ಅಪಾಯಕ್ಕೆ ಸಿಲುಕಿದ್ದರು ಎಂದು ಹೇಳುತ್ತಾರೆ. ನಂತರ ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ಈಗ ನಾನು ಯಾವ ಲಕ್ಷಣಗಳನ್ನು ಹೊಂದಿರುವ ಮಹಿಳೆಯನ್ನು ಮದುವೆ ಆಗಬಾರದು ಎಂದು ಹೇಳುತ್ತೇನೆ ಕೇಳು. ಗಂಡ ಹೆಂಡತಿಯರ ಸಂಬಂಧದಲ್ಲಿ ಪ್ರೀತಿ ಮತ್ತು ತ್ಯಾಗ ತುಂಬ ಮುಖ್ಯವಾದದ್ದು. ಗಂಡ ಅಥವಾ ಹೆಂಡತಿಗೆ ಈ ಭಾವನೆ ಇಲ್ಲದೆ ಹೋದರೆ ಯಾವಾಗ ಬೇಕಾದರೂ ಮೋಸ ಮಾಡಬಹುದು. ತ್ಯಾಗ ಎಂಬುದು ಎರಡೂ ಕಡೆಯೂ ಕೂಡ ಇರಬೇಕು. ಗಂಡ ಹೆಂಡತಿ ಇಬ್ಬರು ತಮ್ಮ ಜೀವನದಲ್ಲಿ ಅವಶ್ಯಕತೆಗೆ ತಕ್ಕ ಹಾಗೆ ತ್ಯಾಗ ಮಾಡಬೇಕು. ಆಗ ಮಾತ್ರ ಸಂತೋಷದಿಂದ ಜೀವಿಸಬಹುದು. ಈ ರೀತಿ ಮಾಡದ ವ್ಯಕ್ತಿ ವಿವಾಹವಾಗುವುದಕ್ಕೆ ಅರ್ಹನಾಗಿರುವುದಿಲ್ಲ. ಒಂದು ಮಹಿಳೆಯ ಪಾತ್ರ ಆಕೆಯ ಸ್ವಭಾವದಿಂದ ಗೊತ್ತಾಗುತ್ತದೆ. ತನ್ನ ಸಂಗಾತಿಯು ಮಾಡುವ ಕೆಲಸಗಳು ಸರಿಯಿಲ್ಲ ಎಂದು ಗೊತ್ತಾದರೆ ತಕ್ಷಣ ಅಂತಹ ಮಹಿಳೆಯಿಂದ ದೂರ ಹೋಗಬೇಕು. ಅಂತಹ ಮಹಿಳೆಯರು ಯಾವಾಗ ಬೇಕೋ ಆಗ ವಿಷವನ್ನು ಕುಕ್ಕುವಂತಹ ಹಾವಿನಂತೆ. ಯಾವುದೇ ಸಂಬಂಧದಲ್ಲಾದರೂ ತ್ಯಾಗದ ಜೊತೆ ಅವರ ಲಕ್ಷಣಗಳು ಕೂಡ ತುಂಬ ಮುಖ್ಯವಾಗಿರುತ್ತವೆ. ಮಹಿಳೆ ಒಳ್ಳೆಯ ಲಕ್ಷಣಗಳನ್ನು ಹೊಂದಿದ್ದರೆ ಮಾತ್ರ ಒಳ್ಳೆಯ ವ್ಯಕ್ತಿಯನ್ನು, ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯ. ಒಳ್ಳೆಯ ಗುಣವನ್ನು ಹೊಂದಿರುವ ಮಹಿಳೆ ತನ್ನ ಗಂಡನಿಗೆ ಮತ್ತು ಆತನ ಕುಟುಂಬಕ್ಕೆ ಅದೃಷ್ಟವಂತರಾಗಿರುತ್ತಾಳೆ. ಅದೇ ರೀತಿ ಲೋಪಗಳನ್ನು ಹೊಂದಿರುವ ಮಹಿಳೆ ಕುಟುಂಬವನ್ನು ಮತ್ತು ಸಮಾಜವನ್ನು ಸರ್ವನಾಶ ಮಾಡುತ್ತಾಳೆ. ಒಳ್ಳೆಯ ಹೆಂಡತಿ ಅಥವಾ ಒಳ್ಳೆಯ ತಾಯಿಯಾಗಲು ಸಾಧ್ಯವಿಲ್ಲದ, ತನ್ನ ಬಗ್ಗೆ ಮಾತ್ರ ಆಲೋಚನೆ ಮಾಡುವ ಮಹಿಳೆ ಯಾವಾಗ ಬೇಕಾದರೂ ತನ್ನ ಗಂಡನಿಗೆ ಅಥವಾ ಕುಟುಂಬಕ್ಕೆ ಮೋಸ ಮಾಡಬಹುದು. ತನ್ನ ಸ್ವಾರ್ಥಕ್ಕಾಗಿ ಎಲ್ಲಿಯವರೆಗೂ ಬೇಕಾದರೂ ಹೋಗುತ್ತಾಳೆ. ದುರ್ಮಾರ್ಗಿಣಿಯಾಗಿರುವ ಹೆಂಡತಿ, ತಪ್ಪು ದಾರಿಯಲ್ಲಿ ಹೋಗುವ ಸ್ನೇಹಿತರು ಮತ್ತು ಮೋಸಭರಿತ ಗುಣಗಳನ್ನು ಹೊಂದಿರುವವರು ಇವರೆಲ್ಲ ಹಾವಿಗೆ ಸಮಾನ. ಈ ನಾಲ್ಕು ವಿಷಯಗಳಲ್ಲಿ ಎಂದಿಗೂ ಕೂಡ ದಯೆ ತೋರಬಾರದು. ಇವುಗಳಿಂದ ನಿಮ್ಮ ಜೀವನಕ್ಕೆ ಎಂದಾದರೂ ದೊಡ್ಡ ಅಪಾಯ ಬರಬಹುದು. ಅವರ ಜೊತೆ ಒಳ್ಳೆಯ ಸಂಬಂಧವನ್ನು ಮುಂದುವರಿಸಬೇಕೆಂದುಕೊಂಡರೆ ಕಷ್ಟಗಳನ್ನು ಮೈಮೇಲೆ ಎತ್ತಿಕೊಂಡಂತೆ. ಅಂಥವರ ಜೊತೆ ಒಂದಾಗಿ ಜೀವಿಸುವುದು ಮರಣವನ್ನು ತಬ್ಬಿಕೊಂಡಂತೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.